ಡಸ್ಟೆಡ್ ಅಪೋಲೋ ಅನ್ನೋದು ರೀಸೆಂಟ್ಲಿ ನ್ಯೂಸ್ ಅಲ್ಲಿ ಇತ್ತು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಡಸ್ಟೆಡ್ ಅಪೋಲೋ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಚಿಟ್ಟೆ, ಕಪ್ಪೆ, ಬಸವನ ಮತ್ತು ಹಾವು ಅಂತ ಕೇಳಿದರೆ ಇದು ಒಂದು ಬಟರ್ಫ್ಲೈ. ಸೊ ಇಲ್ಲಿ ನೋಡ್ಬೋದು, ಡಸ್ಟೆಡ್ ಅಪೋಲೋ ಅನ್ನೋದು ಒಂದು ಬಟರ್ಫ್ಲೈ. ಎಲ್ಲಿ ಸಿಕ್ಕಿದ್ದು ಅಂದ್ರೆ ಹಿಮಾಚಲ್ ಪ್ರದೇಶದಲ್ಲಿ ಸಿಕ್ಕಿರುವಂತದ್ದು, ನೇಪಾಳ ಸುತ್ತಮುತ್ತ ಇರುವ ಹಿಮಾಚಲ್ ಪ್ರದೇಶದಲ್ಲಿ. Found from Ladakh to West Nepal, it flies 3500 to 4800 meters in the inner Himalayas. Okay, another rare species, Regal Apollo, was photographed by Mani Manish. ಇದನ್ನ ಸ್ಕೆಡ್ಯೂಲ್ 2 ಅಲ್ಲಿ ಪ್ರೊಟೆಕ್ಟ್ ಮಾಡಿದ್ದಾರೆ Wild Life Protection Act. Swachh Bharat Mission Urban ಬಗ್ಗೆ ಯಾವುದು ಕರೆಕ್ಟ್ ಆಗಿದೆ? ಇದು second phase focused on eliminating waste in urban areas and went beyond ODF to ODF plus. ಇದನ್ನು ಜಲಶಕ್ತಿ ಸಚಿವಾಲಯವು ಪ್ರಾರಂಭಿಸಿದೆ. ಇದು ಸ್ವಚ್ಛ ಭಾರತ್ ಮಿಷನ್ ಅರ್ಬನ್ ಏನಿದೆ, ಜಲಶಕ್ತಿ ಮಿಷನ್ನಿನ ಪಾರ್ಟ್ ಅಲ್ಲ, Ministry of Housing and Urban Affairs part. 2 ತಪ್ಪಾಗಿದೆ, 1 ಸರಿಯಾಗಿದೆ. Option A 1 and 2 is option A 1 only is right answer. So ಇದು ODF, ODF plus, ODF plus ಪ್ಲಸ್ಗೆ ಹೋಗಿದೆ. So A is right answer. Then ಸುದ್ದಿಯಲ್ಲಿರುವ TOI 715B ನ್ಯೂಸಿನಲ್ಲಿದೆ. ಇದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ನ್ಯೂಟ್ರಾನ್ ನಕ್ಷತ್ರ, pulsar, quasar, super earth, exoplanet. So ಇದೊಂದು ಸೂಪರ್ ಅರ್ತ್ ಎಕ್ಸೋಪ್ಲಾನೆಟ್ ಅಂತ ಅಂದ್ರೆ ಅರ್ತಿನ ಗಾತ್ರಕ್ಕಿಂತ ಒಂದ್ ಸ್ವಲ್ಪ ಟೈಮ್ ಹೆಚ್ಚಿನದ್ದು. ಬಟ್ ಎಕ್ಸೋಪ್ಲಾನೆಟ್ ಅಂದ್ರೆ ಯಾವುದೋ ಒಂದು ಸ್ಟಾರಿನ ಸುತ್ತುತ್ತಿರುವ ಒಂದು ಅರ್ತಿನ ಪಾಸಿಬಿಲಿಟೀಸ್ ಇರುವಂತದ್ದು. Okay, super earth exoplanet 137 light years away from Earth. It revolves around the parent star consecutive in the conservatable habitable zone where liquid water can exist in the surface of the planets. So ಇಲ್ಲಿ ಲಿಕ್ವಿಡ್ ವಾಟರ್ ಅವೈಲೇಬಲ್ ಇರೋ ಚಾನ್ಸಸ್ ಇದೆ, that means life ಇರುವ ಚಾನ್ಸೂ ಇದೆ ಅಂತ. TOI Times of India ನೆನಪಿನಲ್ಲಿ ಇಟ್ಕೊಳ್ಳಿ. ಸೂಪರ್ ಅರ್ತ್ ಏನು ಅಂದ್ರೆ ಭೂಮಿಗಿಂತ ದೊಡ್ಡದಾಗಿರಬೇಕು, ನೆಪ್ಟ್ಯೂನ್ಗಿಂತ ಚಿಕ್ಕದಾಗಿರಬೇಕು ಅಂತ ಹೇಳುವಂತಹದ್ದು super earth. Then Candida auris was in news is related to which of the following? ಇದು ಯಾವುದಕ್ಕೆ ರಿಲೇಟೆಡ್? ಕ್ಯಾಂಡಿಡಾ ಔರಿಸ್ ರಾತ್ರಿ ಆಕಾಶದಲ್ಲಿ ಉತ್ತರ ದೀಪಗಳು, ಕ್ಷುದ್ರಗ್ರಹ ಭೂಮಿಯನ್ನು ಸಮೀಪಿಸುತ್ತದೆ, ಮಾರಣಾಂತಿಕ ಶಿಲೀಂಧ್ರ ಸೋಂಕು, ಫಂಗಲ್ ಡಿಸೀಸು, ಪರಮಾಣು ವಿದಳನ ಸಾಧನ ಅಂತ ಕೇಳ್ತಾ ಇದ್ದಾರೆ. ಇದು ಒಂದು global threat. Multi drug resistant yeast ಅಂದ್ರೆ ಫಂಗಸ್ ಅಂತ ಏನ್ ಹೇಳ್ತೀವಿ ಅದು rapidly spread to other countries. ಇದು ವೇಗವಾಗಿ ಇತರ ದೇಶಗಳಿಗೆ ಹರಡಿತು. ಆಸ್ಪತ್ರೆಗಳು ಮತ್ತು ನರ್ಸಿಂಗ್ ಹೋಮ್ಗಳಂತಹ ಆರೋಗ್ಯ ರಕ್ಷಣೆಯ ಸೆಟ್ಟಿಂಗ್ಗಳಲ್ಲಿ ವಿಶಿಷ್ಟವಾಗಿ ಒಪ್ಪಂದ ಮಾಡಿಕೊಳ್ಳಲಾಗುತ್ತದೆ. Okay, so option C deadly fungal infection ಸರಿಯಾದ ಉತ್ತರ.
Then Operation Sanjeevini ಅನ್ನೋದೇನಿದೆ, ಇಂಡಿಯಾ ಪ್ರೊವೈಡೆಡ್ ಡ್ರಿಂಕಿಂಗ್ ವಾಟರು ಮಾಲ್ದೀವ್ಸ್ಗೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Operation Cactus Indian Air Force assisted Maldives ಒಂದು ಕೂಪ್ ಅಟೆಂಪ್ಟ್. ಕೂಪ್ ಅಟೆಂಪ್ಟ್ ಅಂತ ಅಂದ್ರೆ ಅವರ ಮಿಲಿಟರಿಯ ಅವರ ಗವರ್ನಮೆಂಟಿನ ವಿರುದ್ಧ ಅಥವಾ ಬೇರೆ ಪಾರ್ಟ್ ಆಫ್ the administration ಅವರ ವಿರುದ್ಧ ಮಾಡುವಂಥದ್ದು. ಸೊ ಈ ಆಪರೇಷನ್ ಕ್ಯಾಕ್ಟಸ್ ಏನಿದೆ ಬಹಳನೇ ಫೇಮಸ್ ಆದಂತಹ ಆಪರೇಷನ್ನು. ಇಲ್ಲಿ ನೋಡ್ಬೋದು, ಸುಶಾಂತ್ ಸಿಂಗ್ ಇಂಟರ್ನ್ಯಾಷನಲ್ ಅಬ್ಸರ್ವರ್ ಇವರು, ಅವರು ಬರೆದಂತಹ ಪುಸ್ತಕ Operation Cactus Mission Impossible in the Maldives ಅಂತ. India launched operation, so 1 ಸರಿಯಾಗಿ, ಸೊ ಸ್ಟೇಟ್ಮೆಂಟ್ 2 ಸರಿಯಾಗಿದೆ. Okay, Operation Cactus. Drinking water Operation Sanjeevini ಅಲ್ಲ, ಸೊ ಅದನ್ನ ಆಪರೇಷನ್ ನೀರ್ ಅಂತ ಕರೀತಾರೆ. Okay, so B is right answer. ನೀರು ಮಾಲ್ದೀವ್ಸಿನ ಡ್ರಿಂಕಿಂಗ್ ವಾಟರ್ ಶಾರ್ಟೇಜ್ಗೆ ಹೆಲ್ಪ್ ಮಾಡಿದ್ದು. ಸಂಜೀವಿನಿ ಅನ್ನೋದು ಮಾಲ್ದೀವ್ಸ್ಗೆ ಕೋವಿಡ್-19 ಡ್ರಗ್ಸ್ ಅನ್ನ ಮತ್ತು ಅದನ್ನ ಓವರ್ಕಮ್ ಮಾಡೋದಕ್ಕೆ ಎಸೆನ್ಷಿಯಲ್ ಡ್ರಗ್ಸ್ ಅನ್ನ ಕೊಟ್ಟಿದ್ದು. ಓಕೆ, then PM Kusum ಯೋಜನೆ ಯಾರ ಅಡಿಯಲ್ಲಿ? ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರಿನ ಅಡಿಯಲ್ಲಿ. It is a goal to enable farmers to install solar power producing capacity on their desert field and sell it to the grid. Yes, ಸರಿಯಾಗಿದೆ. ಫಾರ್ಮರ್ಸ್ ಅನ್ನ ಎಕ್ಸ್ಟ್ರಾ ಸೋಲಾರ್ ಎನರ್ಜಿಯನ್ನ ಸೆಲ್ ಮಾಡೋದು ಸ್ಟೇಟ್ಸ್ಗೆ, which increases their income. Yes, 3 ಕೂಡ ಸರಿಯಾಗಿದೆ. ಇದು Ministry of New and Renewable Energy ಅಡಿಯಲ್ಲಿ ಬರುವಂತದ್ದು. 1 ತಪ್ಪಾಗಿದೆ. ಸೊ ಎರಡೇ ಸ್ಟೇಟ್ಮೆಂಟ್, ಎಷ್ಟು ಸ್ಟೇಟ್ಮೆಂಟ್ಗಳು ಕರೆಕ್ಟು ಅಂದ್ರೆ ಓನ್ಲಿ 2 ಸ್ಟೇಟ್ಮೆಂಟ್ಸು ಸರಿಯಾಗಿದೆ. Okay, so allow farmers to install solar power equipment on arid lands ಅಂದರೆ ಗ್ರಿಡ್ಗೆ ಸಂಪರ್ಕಗೊಂಡಿರುವ ಪ್ರದೇಶಗಳಲ್ಲಿ ಗ್ರಿಡ್ ಅವಲಂಬನೆಯನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ರೈತರಿಗೆ ಶುಷ್ಕ ಭೂಮಿಯಲ್ಲಿ ಸೌರ ವಿದ್ಯುತ್ ಉಪಕರಣಗಳನ್ನು ಅಳವಡಿಸಲು ಮತ್ತು ಗ್ರಿಡ್ಗೆ ಹೆಚ್ಚಿನ ಮಾರಾಟ ಮಾಡಲು ಅನುಮತಿಸುತ್ತದೆ. ಹೆಚ್ಚಿನ ಆದಾಯಕ್ಕಾಗಿ ಹೆಚ್ಚುವರಿ ಸೌರಶಕ್ತಿಯನ್ನು ರಾಜ್ಯಗಳಿಗೆ ಮಾರಾಟ ಮಾಡಲು ರೈತರನ್ನು ಉತ್ತೇಜಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. PM Kusum ಬಗ್ಗೆ ಅಲೋಕೇಟೆಡ್ ಬಜೆಟು 406 ಕ್ರೋರ್ಸ್ ಮುಂಚೆ, ಈಗ 2000 ಕೋಟಿ. 35 ಲ್ಯಾಕ್ ಫಾರ್ಮರ್ಸ್ಗೆ ಇದು ಹೆಲ್ಪ್ ಆಗಿದೆ, 35 ಲಕ್ಷ ಫಾರ್ಮರ್ಸ್ಗೆ. Then Hanumantharao ಸಮಿತಿಯ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಕು ಮತ್ತು ಸೇವಾ ತೆರಿಗೆ, MSMEಗಳು, ಪಂಚಾಯತ್ ರಾಜ್ ಸಂಸ್ಥೆಗಳು, ಕೇಂದ್ರ ರಾಜ್ಯ ಸಂಬಂಧಗಳು ಅಂತ ಕೇಳಿದರೆ ಆಪ್ಷನ್ ಸಿ ಪಂಚಾಯತ್ ರಾಜ್ ಸಂಸ್ಥೆಗಳು ಸರಿಯಾದ ಉತ್ತರ. ಭಾರತದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆ ಚುನಾಯಿತ ಸಂಸ್ಥೆಗಳಿಂದ ಸ್ಥಳೀಯ ವ್ಯವಹಾರಗಳ ಆಡಳಿತ. ಓಕೆ, ಪಂಚಾಯತ್ ರಾಜ್ 73ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1992 ಮೂಲಕ ಸಾಂವಿಧಾನಿಕ ಸ್ಥಾನವನ್ನು ನೀಡಿದೆ. ಇದರಂತೆ ಇದಕ್ಕೆ ಮುಂಚೆ ಯಾವ ಯಾವ ಸಮಿತಿಗಳು ಅಂದ್ರೆ ಹನುಮಂತರಾವ್ ಸಮಿತಿ, GVK Rao ಸಮಿತಿ, LM Singhvi ಸಮಿತಿ, ಕೇಂದ್ರ ರಾಜ್ಯ ಸಂಬಂಧಗಳ ಸರ್ಕಾರಿ ಆಯೋಗ, PK Thungon ಸಮಿತಿ ಮತ್ತು ಹರ್ಲಾಲ್ ಸಿಂಗ್ ಖರ್ರಾ ಸಮಿತಿಯಂತಹ ಮಹತ್ವದ ಸಮಿತಿಗಳನ್ನು ಹೊಂದಿವೆ ಅಂತ ಹೇಳ್ತಾ ಇದ್ದಾರೆ. Then Faith for Earth initiative ಅನ್ನು ಪ್ರಾರಂಭಿಸಲಾಯಿತು. ಯಾರಿಂದ ಪ್ರಾರಂಭಿಸಲಾಯಿತು ಅಂತ ಕೇಳಿದ್ರೆ Conservation International, World Wide Fund for Nature, Greenpeace, United Nations Environment Programme ಅಂತ ಕೇಳಿದರೆ ಫೇತ್ ಫಾರ್ ಅರ್ತ್ ಇನಿಷಿಯೇಟಿವ್ ಬಂದುಬಿಟ್ಟು United Nations Environment Programme, option D ಅನ್ನುವುದು ಸರಿಯಾದ ಉತ್ತರ. ಇದರಲ್ಲಿ ಪ್ರಾರಂಭಿಸಲಾಯಿತು. ವೈಜ್ಞಾನಿಕ ನಂಬಿಕೆಯ ಅಂತರವನ್ನು ನಿವಾರಿಸುವ ಗುರಿಯನ್ನು ಹೊಂದಿದೆ. ಸೊ ಒಂದು ಗ್ಯಾಪ್, ಸೈನ್ಸು ಮತ್ತು ಫೇತ್ ಮಧ್ಯೆ ಇರುವಂತಹ ಗ್ಯಾಪ್ ಅನ್ನ ಫಿಲ್ ಮಾಡಬೇಕು ಅಂತ. ನಂಬಿಕೆಯ ನಾಯಕರನ್ನು ನವೀಕೃತ ಪರಿಸರ ಮಾಹಿತಿಯನ್ನು ಒದಗಿಸುತ್ತದೆ. 2017ರಲ್ಲಿ ಪ್ರಾರಂಭಿಸಲಾಯಿತು. ವೈಜ್ಞಾನಿಕ ನಂಬಿಕೆಯ ಅಂತರವನ್ನು ನಿವಾರಿಸುವ ಗುರಿಯನ್ನು ಹೊಂದಿದೆ. ಸೊ ಇದು ಪದೇ ಪದೇ ಸುದ್ದಿಯಲ್ಲಿರುವ ಒಬೆಲಿಸ್ಕ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಹೊಸ ಕಂಪ್ಯೂಟರ್ ಮಾಲ್ವೇರ್, ಹೊಸ ಕ್ರಿಪ್ಟೋ ಕರೆನ್ಸಿ, ಗುರುಗ್ರಹದ ಬಳಿ ಹೊಸ ಕ್ಷುದ್ರಗ್ರಹ ಪತ್ತೆ ಅಂದ್ರೆ ಆಸ್ಟ್ರಾಯ್ಡ್ ಪತ್ತೆ, ಹೊಸ ವೈರಸ್ ತರಹದ ಜೀವಿ, ಒಂದು ಹೊಸ ವೈರಸ್ ತರಹದ ಒಂದು ಆರ್ಗ್ಯಾನಿಸಮ್ ಅಂತ ಕೇಳಿದರೆ ಒಬೆಲಿಸ್ಕ್ಸ್ ಅನ್ನೋದು ವೈರಸ್ ಅನ್ಡಿಸ್ಕವರ್ಡ್ ಅಂದ್ರೆ ಪತ್ತೆಯಾಗದ ವರ್ಗದ ವೈರಸ್ ತರಹದ ಘಟಕಗಳಿಗೆ ಒಬೆಲಿಸ್ಕ್ಗಳು ಅಂತ ಕರೀತಾರೆ. ಮಾನವ ದೇಹದಲ್ಲಿ ವೈರಸ್ ತರಹದ ಘಟಕಗಳ ಹೊಸದಾಗಿ ಪತ್ತೆಯಾದ ವರ್ಗ. ಮಾನವ ಮತ್ತು ಜಾಗತಿಕ ಸೂಕ್ಷ್ಮ ಜೀವಿಗಳಲ್ಲಿ ಕಾಲನೈಸ್ ಮಾಡೋದು ಅಂತ ಏನ್ ಹೇಳ್ತೀವಿ, ವಸಾಹತುಶಾಹಿಯಾದ ವೈವಿಧ್ಯಮಯ RNA ಗಳನ್ನು ಒಳಗೊಂಡಿದೆ. ಓಕೆ, ಸೊ ಇದು option D new virus like organism ಸರಿಯಾದ ಉತ್ತರ. ರಾಜ್ಯ ಮತ್ತು ಕೇಂದ್ರ ತೆರಿಗೆಗಳು ಮತ್ತು ಸುಂಕಗಳು ರಿಯಾಯಿತಿ RoSTCL ಯೋಜನೆ ಮೇಲಿನ ಕೆಳಗಿನ ಟೀಕೆಗಳನ್ನು ಪರಿಗಣಿಸಿ, ಅದರ ಬಗ್ಗೆ ಈ ಟೀಕೆಗಳನ್ನು ಪರಿಗಣಿಸಿ ಅಂತ. ತಯಾರಿಸಿದ ಉತ್ಪನ್ನಗಳು ಮತ್ತು ಉಡುಪನ್ನು ರಫ್ತು ಮಾಡುವ ಎಲ್ಲ ಎಂಬೆಡೆಡ್ ರಾಜ್ಯ, that is embedded state, ರಾಜ್ಯ ಮತ್ತು ಕೇಂದ್ರ ತೆರಿಗೆಗಳನ್ನು ಮರುಪಾವತಿ ಮಾಡುವುದು ಗುರಿಯಾಗಿದೆ. ಸೊ ಯಾವ್ಯಾವ ರಾಜ್ಯಗಳು ರಿಬೇಟ್ ಮ್ಯಾನುಫ್ಯಾಕ್ಚರ್ಡ್ ಪ್ರಾಡಕ್ಟ್ಸ್ ಗಾರ್ಮೆಂಟ್ಸ್ ಅನ್ನ ಮಾಡಿದಾರೋ ಅದನ್ನೆಲ್ಲ ರೀಪೇ ಮಾಡ್ತಾರೆ ಅಂತ. ಯೋಜನೆಯ ಅಡಿಯಲ್ಲಿ ಮರುಪಾವತಿಯು ನಗದು ಪ್ರೋತ್ಸಾಹದ ರೂಪವನ್ನು ತೆಗೆದುಕೊಳ್ಳುತ್ತದೆ. ಸೊ ರಿಫಂಡ್ ಏನಿದೆ ಕ್ಯಾಶಿನ ಫಾರ್ಮ್ ಅಲ್ಲಿ ಆಗತ್ತೆ, 2% total profit as buyback ಅಂತ ಹೇಳ್ತಾ ಇದ್ದಾರೆ. ಸೊ ಎರಡೂ ಸರಿಯಾಗಿರುವಂತಹ ಒಂದು ಸ್ಟೇಟ್ಮೆಂಟ್ಸು. ಸಾರಿ, ಎರಡನೆಯ ಸ್ಟೇಟ್ಮೆಂಟ್ ತಪ್ಪಾಗಿದೆ, ಕ್ಯಾಶ್ ಅಲ್ಲ, ಕ್ರೆಡಿಟ್ ಸ್ಕ್ರಿಪ್ಟ್ಸಿನಲ್ಲಿ ಇರುವಂಥದ್ದು. ಸೊ ತೆರಿಗೆಯ ಸರಕುಗಳು ಮತ್ತು ಉಡುಪುಗಳು ರಫ್ತಿಗಾಗಿ ಎಲ್ಲ ಎಂಬೆಡೆಡ್ ರಾಜ್ಯಗಳನ್ನು ಕೊಡುವಂಥದ್ದು. ಹಳೆಯ ROSL ಯೋಜನೆಯು ಉತ್ತರಾಧಿಕಾರಿಯಾಗಿ ಸ್ಥಾಪಿಸಲಾಗಿತ್ತು. ವ್ಯತ್ಯಾಸ ಏನು ಅಂದ್ರೆ ROSL ಅಡಿಯಲ್ಲಿ ಕೇಂದ್ರ ತೆರಿಗೆ ಮತ್ತು ಲೆವಿಗಳ ಮೇಲೆ ಯಾವುದೇ ಪ್ರಯೋಜನವಿಲ್ಲ. ಉದ್ದೇಶ ಏನು ಅಂದ್ರೆ ಉಡುಪುಗಳು ಮತ್ತು ಮೇಡಪ್ ರಫ್ತಿನ ಮೇಲೆ ಸುಂಕದ ಡ್ರಾಬ್ಯಾಕ್ ಯೋಜನೆಯ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ತೆರಿಗೆಗಳು ಮತ್ತು ಲೆವಿಗಳ ಪರಿಹಾರವನ್ನು ಮಾಡುವುದು ಇದು ಮುಖ್ಯ ಉದ್ದೇಶ. ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಭಾರತ ಸರ್ಕಾರವು ನಿಮ್ಹಾನ್ಸ್ ಜೊತೆಗೆ ಡಿಜಿಟಲ್ ಡಿಟಾಕ್ಸ್ ಉಪಕ್ರಮವನ್ನು ಘೋಷಿಸಿತು. Government of India digital detox initiative ಅಂತ. ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಇತ್ಯಾದಿ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ಆನ್ಲೈನ್ಗಳಲ್ಲಿ ಕಳೆಯುವ ಸಮಯವನ್ನು ಕಡಿಮೆ ಮಾಡುವ ಸಮಯ ಇದು. ಏನು ಡಿಜಿಟಲ್ ಡಿಟಾಕ್ಸು ಸರಿಯಾಗಿದೆ, ಎರಡೂ ಸರಿಯಾಗಿರುವಂತಹ ಸ್ಟೇಟ್ಮೆಂಟು. ಆದರೆ ಇದು ಗವರ್ನಮೆಂಟ್ ಆಫ್ ಇಂಡಿಯಾ ಮಾಡಿರುವಂಥದ್ದಲ್ಲ, ಕರ್ನಾಟಕ ಸರ್ಕಾರ ಮಾಡಿರುವುದು. ಸೊ ಭಾರತ ಸರ್ಕಾರ ಅಲ್ಲ, ಎರಡನೆಯದೊಂದೇ ಸರಿಯಾದ ಉತ್ತರ. ಮೆಂಟಲ್ ಹೆಲ್ತ್ ಇಶ್ಯೂಸ್, ಮಾನಸಿಕ ಆರೋಗ್ಯ ಸಮಸ್ಯೆಗಳು, ಕಡಿಮೆ ಗಮನದ ವ್ಯಾಪ್ತಿ ಮತ್ತು ಪ್ರಯಾಸಗೊಂಡ ನೈಜ ಜಗತ್ತಿನ ಸಂಪರ್ಕಗಳು ಸೇರಿವೆ. Then ಕೆಳಗಿನವುಗಳಲ್ಲಿ ಎಷ್ಟು ಸರಿಯಾಗಿವೆ ಅಂತ ಕೇಳ್ತಾ ಇದ್ದಾರೆ. ಭಾರತೀಯ ಸಂವಿಧಾನದ 7ನೇ ಶೆಡ್ಯೂಲ್ನ ಯೂನಿಯನ್ ಲಿಸ್ಟ್ ಜನಗಣತಿಯನ್ನು ಒಳಗೊಂಡಿದೆ. ಜನಗಣತಿ ಯೂನಿಯನ್ ಲಿಸ್ಟ್ ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ರಿಜಿಸ್ಟ್ರಾರ್ ಜನರಲ್ ಕಚೇರಿ ಮತ್ತು ಜನಗಣತಿ ಭಾರತ ಆಯುಕ್ತರು, ಗೃಹ ವ್ಯವಹಾರಗಳ ಸಚಿವಾಲಯವು ದಶಕದ ಜನಗಣತಿಯನ್ನು ನಡೆಸುವ ಜವಾಬ್ದಾರಿಯನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ. ಜನಗಣತಿಯನ್ನು 1942ರ ಜನಗಣತಿ ಕಾಯ್ದೆಗೆ ಅನುಗುಣವಾಗಿ ನಡೆಸಲಾಗುತ್ತದೆ ಅಂತ ಮೂರು ಸ್ಟೇಟ್ಮೆಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಜನಗಣತಿ ಏನಿದೆ ಅದು ಯೂನಿಯನ್ ಲಿಸ್ಟಿನಲ್ಲಿ ಸೊ ಎಲ್ಲವೂ ಸರಿಯಾಗಿರುವಂತಹ ಸ್ಟೇಟ್ಮೆಂಟ್ಸು ಯೂನಿಯನ್ ಲಿಸ್ಟಲ್ಲೇ ಇರೋದು, ಕಾನ್ಕರೆಂಟ್ ಲಿಸ್ಟಲ್ಲಿ ಇರೋದಲ್ಲ ಅದು. ಎನ್ಯೂಮರೇಷನ್ನು 1872ರಲ್ಲಿ ಮೊದಲ ಸಿಂಕ್ರೋನಸ್ ಅಲ್ಲದ ಜನಗಣತಿಯಿಂದ ಪ್ರಾರಂಭವಾಯಿತು. ಮತ್ತೆ ರಿಜಿಸ್ಟ್ರಾರ್ ಜನರಲ್ ಭಾರತದ ಜನಗಣತಿ ಆಯುಕ್ತರ ಗೃಹ ವ್ಯವಹಾರಗಳ ಸಚಿವಾಲಯದ ಕಚೇರಿಯು ದಶಕದ ಜನಗಣತಿಯನ್ನು ನಿರ್ವಹಿಸುತ್ತದೆ. ಭಾರತೀಯ ಸಂವಿಧಾನದ ಯೂನಿಯನ್ ಪಟ್ಟಿ ನಮೂದೆ 69ರಲ್ಲಿ ಜನಸಂಖ್ಯೆಯ ಜನಗಣತಿಯ ಬಗ್ಗೆ ಮಾಹಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. So C all three is right answer. Then PM ಮೇಲ್ಛಾವಣಿ ಸೌರ ಯೋಜನೆಯ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಇದು ಪರಿಸರ, ಅರಣ್ಯ, ಹವಾಮಾನ ಬದಲಾವಣೆ ಇಲಾಖೆ ಸಚಿವಾಲಯದ ಅಡಿಯಲ್ಲಿದೆ. ರೂಫ್ ಟಾಪ್ ಸೋಲಾರ್ ಅಂದ ತಕ್ಷಣ ನಮಗೆ ಒಂದು ಎನರ್ಜಿ ನೆನಪಾಗಬೇಕು, that is ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಅಂತ. ಸೊ 1 ಅನ್ನೋದು ತಪ್ಪಾಗಿದೆ. Then ಮನೆಗಳ ಮೇಲ್ಛಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸುವ ಮೂಲಕ ಸೌರಶಕ್ತಿಯನ್ನು ಉತ್ಪಾದಿಸುವ ಗುರಿಯನ್ನು ಹೊಂದಿದೆ. ಹೌದು, ಸರಿಯಾಗಿದೆ. Option B is right answer. Solar ಎನರ್ಜಿಯನ್ನ ಈ ತರ ಪ್ರೊಡ್ಯೂಸ್ ಮಾಡಬೇಕು ಅಂತ, ಇದರಿಂದ ಸಬ್ಸಿಡಿಯನ್ನ ಪಡೆದುಕೊಳ್ಳಬಹುದು. ಸೌರ ಸ್ಥಾವರ ವೆಚ್ಚವನ್ನು ಕವರ್ ಮಾಡುತ್ತದೆ. ಮಾರಾಟಗಾರರಿಂದ ಸಬ್ಸಿಡಿ ಮೊತ್ತವನ್ನು ಕಡಿತಗೊಳಿಸುತ್ತಾರೆ. ವ್ಯಾಯಾಮ ಏಕತಾ ಭಾರತ ಮತ್ತು ಯಾವ ದೇಶದ ನಡುವಿನ ವ್ಯಾಯಾಮವಾಗಿದೆ? ಏಕತಾ ಅನ್ನೋದು ಈ ಭಾರತ, ಮಯನ್ಮಾರ, ಬಾಂಗ್ಲಾದೇಶ, ಶ್ರೀಲಂಕಾ, ಮಾಲ್ದೀವ್ಸ್ ಅಂತ ಕೇಳಿದರೆ ಮಾಲ್ದೀವ್ಸ್ ಸರಿಯಾದಂತಹ ಉತ್ತರ. Option D is right answer. So ಪ್ರತಿ ವರ್ಷ ಭಾರತೀಯ ಮತ್ತು ಮಾಲ್ದೀವ್ನ ನೌಕಾಪಡೆಗಳು ಏಕತಾ ವ್ಯಾಯಾಮದಲ್ಲಿ ಭಾಗವಹಿಸುತ್ತವೆ. ವಿಶೇಷ ಕಾರ್ಯಾಚರಣೆಗಳು ಮತ್ತು ಡೈವಿಂಗ್ ನಡುವೆ ಪರಸ್ಪರ, that is interoperability and between special operations and diving ಕಾರ್ಯಸಾಧ್ಯತೆಯನ್ನು ಸುಧಾರಿಸುವುದು ಇದು ಉದ್ದೇಶ.